charmadi ಘಾಟ್ ಹೇಗಿದೆ? ಗಡಿಯ ಪ್ರದೇಶಕ್ಕಿಂತ ಕೇವಲ ಐವತ್ತು ಮೀಟರ್ ದೂರದಲ್ಲಿ ಗುಡ್ಡ ಕುಸಿತ ಆಗಿದೆ. ಒಂಬತ್ತನೇ ತಿರುವಿಗಿಂತ ಮೇಲ್ಭಾಗದಲ್ಲಿ ಇರ್ತಕ್ಕಂಥ ಗುಡ್ಡ ಈಗಾಗಲೇ ಟಾರ್ಪಲ್ ಅಳವಡಿಕೆ ಮಾಡಿದರೆ ಒಂದು ವೇಳೆ ಜಾಸ್ತಿ ಮಳೆ ಬಂದು ಇದು ಕುಸಿದ್ರೆ ಖಂಡಿತವಾಗಿಯೂ charmadi ಘಾಟ್ನ ಸಂಪರ್ಕ ಕಡಿತ ಆಗುವ ಭೀತಿಯೂ ಇದೆ. ಕಲ್ಲು ಸೀದಾ ಕುಸಿದು ಬಂದು ಇಲ್ಲಿ ನಿಂತಿದೆ ನೋಡಿ, ಹೀಗೆ ಇಲ್ಲಿ ನಿಂತಿದೆ. ಅದರಿಂದ ಏನ್ ಬೇಕಾದ್ರೂ ಆಗ್ಬೋದು, ಯಾವತ್ತು ಬೇಕಾದ್ರೂ ಕುಸಿಬೋದು ಅನ್ನುವಂಥದ್ದಿದೆ. ತಡೆಗೋಡೆ ಇದೆ, ಆದ್ರೆ ಸ್ವಲ್ಪ ಎಚ್ಚರ ತಪ್ಪಿದ್ರೆ ಪ್ರಪಾತ ಪ್ರಪಾತ. ಆಹಾರ ಇಲ್ಲದೆ ಮಂಗಗಳು ಯಾವುದಾದ್ರೂ ಒಂದು ವೆಹಿಕಲ್ ನಿಲ್ಲಿಸಿದ ಕೂಡಲೇ ಇಲ್ಲಿಗೆ ಹತ್ತಿರ ಬರ್ತವೆ. ಬಹಳಷ್ಟು ಜನ ಸುದ್ದಿ ನ್ಯೂಸ್ಗೆ ಕರೆ ಮಾಡಿ ಕೇಳ್ತಾ ಇರುವಂತದ್ದು charmadi ಘಾಟ್ ಹೇಗಿದೆ. ಖಂಡಿತವಾಗಿಯೂ ನಿಮಗೆ charmadi ಘಾಟ್ನ ಪ್ರಮುಖ ಒಂಬತ್ತು ತಿರುವುಗಳನ್ನ ತೋರಿಸುವಂತ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತೇವೆ. ಇದೀಗ ಈ charmadi ಘಾಟಿನ ಜಾಗ್ರತೆ, ಘಾಟ್ ರಸ್ತೆ ಪ್ರಾರಂಭ ಅನ್ನುವಂಥ ಬೋರ್ಡ್ನ ಸಮೀಪದಲ್ಲಿದ್ದೇವೆ. ಪ್ರಮುಖವಾಗಿ ಇಲ್ಲಿಗೆ ಇದು ಮೂಡಿಗೆರೆ ಮತ್ತು ಬೆಳ್ತಂಗಡಿಯ ಗಡಿ ಪ್ರದೇಶ, ಗಡಿ ಕಲ್ಲು ಅಂತ ಕರೀತಾರೆ ನೋಡಿ. ಇಲ್ಲಿ ಮೂಡಿಗೆರೆ ಅಂತ ಹಾಕಿದ್ರೆ, ಇಲ್ಲಿ Belthangady ಅಂತ ಹಾಕಿದ್ರೆ, ಇಲ್ಲಿಗೆ Belthangady ಈ ಕಡೆಯಿಂದ ಬಂದ್ರೆ ಅಂದ್ರೆ charmadi ಕಡೆಯಿಂದ ಬಂದ್ರೆ ಮುಕ್ತಾಯ ಆಗತ್ತೆ, ಆ ಅರಣ್ಯ ವಿಭಾಗ ಮುಕ್ತಾಯ ಆಗ್ತದೆ Belthangady ವಲಯದ್ದು. ಇಲ್ಲಿಂದ ಕೆಳಕ್ಕೆ ಅಂದ್ರೆ ಈ ಮೇಲ್ಭಾಗಕ್ಕೆ ಹೋದ್ರೆ ಮೂಡಿಗೆರೆ, ಕೆಳಭಾಗಕ್ಕೆ ಹೋದ್ರೆ Belthangady. ಪ್ರಮುಖವಾಗಿ ಆ ಒಂಬತ್ತು ತಿರುವುಗಳು ಕೂಡ ಕೆಳಭಾಗದಲ್ಲಿ ನಿಮಗೆ ಸಿಗ್ತವೆ. ಬಹಳಷ್ಟು ಕಡೆ ಗುಡ್ಡ ಕುಸಿತ ಆಗಿದೆ. ಆದ್ರೆ ಯಾವುದೇ ರೀತಿಯಲ್ಲಿ ಈಗಿನ ಆಗಸ್ಟ್ ಇಪ್ಪತ್ತ ಎರಡರ ಅಪ್ಡೇಟ್ ನಿಮಗೆ ಕೊಡ್ತಾ ಇರುವಂತದ್ದು ಯಾವುದೇ ರೀತಿಯಲ್ಲೂ ಪ್ರಯಾಣಕ್ಕೆ ತೊಂದರೆ ಇಲ್ಲ. ನೋಡುವ ಮುಂದೆ ಹೇಗಿದೆ ಪರಿಸ್ಥಿತಿ ಅನ್ನುವಂಥದ್ದು ನಿಮಗೆ ಸಂಪೂರ್ಣವಾಗಿ ವಿವರಿಸ್ತಾ ಹೋಗ್ತೀವಿ. ಇದೀಗ ನಾವಿರುವಂಥದ್ದು ಇಲ್ಲಿಯ ಗಡಿ ಪ್ರದೇಶದಲ್ಲಿ, ಮುಂದಕ್ಕೆ ಸಾಕ್ತೇವೆ. ಒಂದು ಕಡೆ ಗುಡ್ಡ, ಮತ್ತೊಂದು ಕಡೆ ಬೆಟ್ಟ. ನೋಡಿ ಹೇಗಿದೆ ಗುಡ್ಡ ಅನ್ನುವಂಥದ್ದು ನಿಮಗೆ ನೋಡಿ ತೋರಿಸ್ತಾ ಇದ್ದೀವಿ. ಅದರ ಜೊತೆಗೆ ಇಲ್ಲಿ ಇಬ್ಬನಿ ಇರೋದ್ರಿಂದ, ಮಂಜು ಇರೋದ್ರಿಂದ ಒಂದಷ್ಟು ಡ್ರೈವಿಂಗಿಗೆ ಕೂಡ ಕಷ್ಟ. ಆದ್ರೆ ಬಹಳಷ್ಟು ಜಾಗರೂಕತೆಯಿಂದ ಈ ಘಾಟ್ನಲ್ಲಿ ಡ್ರೈವ್ ಮಾಡಬೇಕು ಅನ್ನುವಂತಹದನ್ನ ನಿಮಗೆ ತಿಳಿಸ್ತಾ ಪ್ರತಿಯೊಂದು ಹಂತದ ವಿಚಾರಗಳನ್ನ ಕೂಡ ನಾವು ನಿಮಗೆ ತಿಳಿಸ್ತಾ ಹೋಗ್ತೀವಿ. ಯಾವ ರೀತಿಯಾಗಿ ಇಲ್ಲಿ ಗುಡ್ಡ ಕುಸಿತದ ಆಪತ್ತು ಇದೆಯಾ ಅನ್ನುವಂಥದ್ದು. ಖಂಡಿತ ಕೆಲವು ಕಡೆ ಗುಡ್ಡ ಕುಸಿತದ ಆಪತ್ತಿದೆ, ಅದರ ಜಾಗರೂಕತೆಯಿಂದ ಡ್ರೈವ್ ಮಾಡಬೇಕು ಅನ್ನುವಂಥದ್ದು ನಿಮಗೆ ಮನವಿಯನ್ನ ಮಾಡ್ತಾ ಇದ್ದೇವೆ. ನೋಡಿ, ಇಲ್ಲಿ ಗಡಿಯ ಪ್ರದೇಶಕ್ಕಿಂತ ಕೇವಲ ಐವತ್ತು ಮೀಟರ್ ದೂರದಲ್ಲಿ ಗುಡ್ಡ ಕುಸಿತ ಆಗಿದೆ. ಆದರೆ ಅದೃಷ್ಟವಶಾತ್ ಯಾವುದು ಕೂಡ ಕೆಳ ಹಂತಕ್ಕೆ ತಲುಪಲಿಲ್ಲ. ನಾವು ನಿಮಗೆ ತೋರಿಸ್ತಾ ಇದ್ದೀವಿ ಯಾವ ರೀತಿಯಾಗಿ ಗುಡ್ಡ ಕುಸಿತ ಆಗಿತ್ತು ಅನ್ನುವಂಥದ್ದು. ನೋಡಿ, ಇದು charmadi ಘಾಟಿಯ ಒಂದು ದೃಶ್ಯಾವಳಿ ನೋಡಿ, ಹೇಗೆ ಗುಡ್ಡ ಕುಸಿತಕ್ಕೆ ಒಳಗಾಗಿತ್ತು ಅನ್ನುವಂಥದ್ದನ್ನು ನಿಮಗೆ ತೋರಿಸುವಂಥ ಪ್ರಯತ್ನವನ್ನ ನಾವು ಮಾಡ್ತೇವೆ ನೋಡಿ. ಎಸ್ ನೋಡಿ, ಇದು ಗುಡ್ಡ ಪ್ರದೇಶ ನೋಡಿ, ಯಾವ ರೀತಿಯಾಗಿ ಅಲ್ಲಲ್ಲಲ್ಲಲ್ಲಲ್ಲಿ ನೀವು ನೋಡ್ತಾ ಇದ್ದೀರಿ. ಇದು ಒಂಬತ್ತನೇ ತಿರುವಿಗಿಂತ ಮೇಲ್ಭಾಗದಲ್ಲಿ ಇರ್ತಕ್ಕಂಥ ಗುಡ್ಡ. ಇಲ್ಲಿ ನೋಡಿ, ಗುಡ್ಡ ಕುಸಿತ ಆಗಿದೆ, ಅದರ ಅದನ್ನು ಕ್ಲಿಯರ್ ಮಾಡಿದ್ದಾರೆ. ಯಾವುದೇ ರೀತಿಯಲ್ಲೂ ರಸ್ತೆಯಲ್ಲಿ ಇಲ್ಲ, ಅದರ ಆಪತ್ತಂತೂ ಇದ್ದೇ ಇದೆ. ಜಾಗರೂಕತೆಯಿಂದ ಬರಬೇಕು ಅನ್ನುವಂಥದ್ದು ಸತ್ಯ. ನೋಡಿ, ಗುಡ್ಡ ಕುಸಿತದ ಭೀತಿ ಅಂತೂ ಇದೆ, ಆದರೆ ಯಾವುದೇ ರೀತಿಯಾದಂತಹ ಸಂಚಾರಕ್ಕೆ ಅಸ್ತವ್ಯಸ್ತ ಆಗಿರುವಂಥದ್ದು, ಸಂಚಾರಕ್ಕೆ ತೊಂದರೆ ಆಗಿರುವಂಥದ್ದು ಏನೂ ಆಗಲಿಲ್ಲ. ಈಗ ನಾವು ನಿಮಗೆ ಒಂಬತ್ತನೇ ತಿರುಗಿನ ಮೇಲ್ಭಾಗದಲ್ಲಿ ಈ ಒಂದು ದೃಶ್ಯಾವಳಿ ಕಂಡು ಬರ್ತಾ ಇರುವಂಥದ್ದು. Yes, hairpin curve number ten ಇದು ನೋಡಿ. ಇಲ್ಲಿಯೂ ಕೂಡ ಸ್ವಲ್ಪ ಆಪತ್ತಿದೆ, ಆದರೆ ಮೊನ್ನೆ ಇತ್ತೀಚೆಗೆ ಕುಸಿತ ಆಗಿತ್ತು ಅಂತ ಅನ್ಸುತ್ತೆ. ಅದರ ಜೊತೆಗೆ ಇಲ್ಲಿ ಸ್ವಲ್ಪ ಮಟ್ಟಿಗೆ ತಡೆಗೋಡೆ ತಡೆದಿದೆ, ಒಂದಷ್ಟು ಕುಸಿತ ಆಗುವಂಥದ್ದನ್ನು ತಡೆಗೋಡೆ ತಡೆದಿರುವಂಥದ್ದು. ಜೊತೆಗೆ ಇಲ್ಲಿ ಒಂದು ವಿಶೇಷ ಏನಂತಂದ್ರೆ, ಇಲ್ಲಿ ನೀರು ಹೋಗ್ಲಿಕ್ಕೆ ವ್ಯವಸ್ಥೆಯನ್ನು ಕಲ್ಪಿಸಿದ್ದಾರೆ. ಈ ನೀರು ಹೋಗೋದಕ್ಕೆ ವ್ಯವಸ್ಥೆ ಇಲ್ಲದಿದ್ದರೆ ಖಂಡಿತವಾಗಿಯೂ ಇಲ್ಲಿ ಅಪಾಯ ಕಟ್ಟಿಟ್ಟ ಬುತ್ತಿ. ಜೊತೆಗೆ ಈ ಹಿಂದೆ ಕಟ್ಟಲಾಗಿರುವಂಥ ತಡೆಗೋಡೆ ಒಂದಷ್ಟು ನೆರವನ್ನ ನೀಡ್ತಾ ಇದೆ. ಈ ತಡೆಗೋಡೆಯು ಕೂಡ, ಅಂದ್ರೆ ಆ ಒಂದು ಸ್ಲೋಪ್ ಆಗಿ ಕಟ್ಟಿರುವಂಥ ತಡೆಗೋಡೆಯು ಕೂಡ ಸ್ವಲ್ಪ ಮಟ್ಟಿಗೆ ಕುಸಿತವನ್ನ ತಪ್ಪಿಸಿದೆ ಅಂತ ಹೇಳ್ಬೋದು. ಇದು ಒಂದು ಭಾಗದ ದೃಶ್ಯ. ಇದರ ಜೊತೆಗೆ ಇಡೀ ಘಾಟಿಯಾದ್ಯಂತ ಆ, ಒಂದು ಆಹಾರ ಇಲ್ಲದೆ ಮಂಗಗಳು ಯಾವುದಾದ್ರೂ ಒಂದು ವೆಹಿಕಲ್ ನಿಲ್ಲಿಸಿದ ಕೂಡಲೇ ಇಲ್ಲಿಗೆ ಹತ್ತಿರ ಬರ್ತವೆ. ಹತ್ತಿರ ಬಂದು ಆ, ಆಹಾರ ಕೊಡ್ತಾರಾ ಅಂತ ಕಾಯ್ತಿರ್ತವೆ. ನೋಡಿ ಯಾವ ರೀತಿಯಾಗಿ ಆ, ಮಂಗಗಳು ಬರ್ತಾ ಇರ್ತವೆ ಅನ್ನುವಂಥದ್ದು. ಅದರ ಪಕ್ಕದಲ್ಲೇ ಕುಸಿತಕ್ಕೆ ಒಳಗಾಗಿರುವಂತಹ ಪ್ರದೇಶ ನೋಡಿ, ನಾವು ನಿಮಗೆ ತೋರಿಸ್ತಾ ಇದ್ದೀವಿ ಯಾವ ರೀತಿಯಾಗಿ ಕುಸಿತಕ್ಕೆ ಒಳಗಾಗಿದೆ ಅನ್ನುವಂಥದ್ದು. ನೋಡಿ, ಎಲ್ಲ ಮಂಗಗಳು ಕೂಡ ಮಣ್ಣಲ್ಲಿ ಆ, ನೋಡಿ ಎಲ್ಲ ಮಣ್ಣಿನಲ್ಲಿ ಇದೆ. ಆ, ಇಲ್ಲಿ ಕುಸಿತಕ್ಕೊಳಗಾದ ಜಾಗ ಆದ್ರೆ ಮತ್ತೊಂದು ಕಡೆ ಸ್ವಲ್ಪ ಮಟ್ಟಿಗೆ ಕ್ಲೀ ಕ್ಲೀನ್ ಮಾಡಿದ್ದಾರೆ. ಆ ಕ್ಲೀನ್ ಮಾಡಿರುವಂಥ ಪ್ರದೇಶವನ್ನು ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಹೀಗೆ ಆ, ನೋಡಿ ಅಲ್ಲಿ ಆ, ಆಹಾರವನ್ನು ಹುಡುಕ್ತಾ ಆ, ಎಲ್ಲಿ ವಾಹನವನ್ನು ನಿಲ್ಲಿಸ್ತಾರೋ ಅಲ್ಲಿಗೆ ಮಂಗಗಳು ಓಡಿ ಬರುವಂಥದ್ದು. ನೋಡಿ, ಎಲ್ಲರೂ ಕೂಡ ಓಡಿ ಬರ್ತಾ ಇರುವಂಥದ್ದು. ನೋಡಿ, ಅಲ್ಲೊಂದು ಎಲ್ಲ ಮಂಗಗಳು ವಾಹನ ನಿಲ್ಲಿಸಿದ ಹತ್ರ ಓಡಿ ಬಂದು ಏನಾದರೂ ಕೊಡ್ತಾರೋ ಅನ್ನುವಂಥದ್ದನ್ನ ಕಾಯ್ತಾ ಇರ್ತಾರೆ. ನೋಡಿ, ಎಲ್ಲ ಮಂಗಗಳು ಕೂಡ ಬಂದು ಇಲ್ಲಿ ನಿಂತಿರುವಂಥದ್ದು. ಇದೀಗ ಒಂಬತ್ತನೇ ತಿರುವಿನಲ್ಲಿದ್ದೇವೆ. ಇಲ್ಲೆಲ್ಲ ಕ್ಲಿಯರ್ ಮಾಡಿದ್ದಾರೆ. ಒಂದು ಕುಸಿತಕ್ಕೆ ಒಳಗಾಗಿರುವಂಥ ಪ್ರದೇಶ ಹೇಗಿದೆ ಅನ್ನುವಂಥ ನಿಮಗೆ ತೋರಿಸ್ತಾ ಇದ್ದೀವಿ. ಇಲ್ಲಿ ಒಂಬತ್ತನೇ ತಿರುವಿನಲ್ಲಿ ಒಂದು ಕುಸಿತಕ್ಕೆ ಒಳಗಾಗಿರ್ತಕ್ಕಂಥ ಪ್ರದೇಶದ ಸಮೀಪ ನಾವಿದ್ದೇವೆ. ಎಸ್, ಈಗ ನೀವು ನೋಡ್ತಾ ಇದ್ರಿ ಎಂಟನೇ ತಿರುವು. ಈ ಎಂಟನೇ ತಿರುವಿನಲ್ಲಿ ಏನೂ ಕೂಡ ಅಪಾಯ ಇಲ್ಲ. ಆದರೆ ಈಗ ಸದ್ಯಕ್ಕೆ ಯಾವುದೇ ರೀತಿಯಂಥ ಅಪಾಯ ಇಲ್ಲ. ಆದರೆ ರಸ್ತೆ ಹೇಗಿದೆ, ಹೇಗೆ charmadi ಘಾಟ್ನಲ್ಲಿ ಬರೋರು ಬರ್ಬೋದಾ ಅನ್ನುವಂಥದ್ದನ್ನು ಕೇಳ್ತಾ ಇರ್ತೀರಿ ಅನ್ನೋ ಕಾರಣಕ್ಕೆ ಈ ವಿಡಿಯೋವನ್ನು ಎಕ್ಸ್ಕ್ಲೂಸಿವ್ ಆಗಿ ಸುದ್ದಿ ನ್ಯೂಸ್ ಮಾಡುತ್ತೆ. ನೋಡಿ, ಇಲ್ಲಿ ಆಹಾರಕ್ಕಾಗಿ ಕಾಯ್ತಾ ಇರುವಂತಹ ಮಂಗಗಳು ನೋಡಿ, ಎಲ್ಲ ಮಂಗಗಳು ಕೂಡ ಆಹಾರಕ್ಕಾಗಿ ಕಾಯ್ತಾ ಕುಳಿತಿವೆ. ಒಂದು ವೆಹಿಕಲ್ ನಿಂತರೆ ಸಾಕು, ಅವರೆಲ್ಲರೂ ಕೂಡ ಆ ವೆಹಿಕಲ್ನ ಹತ್ರ ಬರ್ತಾರೆ. ಯಾಕೆಂತಂದರೆ ಈಗ ಆಹಾರ ಸಿಗೋದು ಕಷ್ಟ. ಅದರಿಂದ ಈ ಕಡೆಯಿಂದ ಟೂರಿಸ್ಟ್ಗಳು ಕೂಡ ಬರೋದು ಕಡಿಮೆ ಆಗಿರೋದ್ರಿಂದ ಮಂಗಗಳು ಆಹಾರದ ಆಹಾರ ಇಲ್ಲದೆ ಬಹಳಷ್ಟು ನೋವು ಅನುಭವಿಸ್ತಾ ಇದ್ದಾವೆ. ಎಸ್ ನೋಡಿ, ಗಾಡಿ ನಿಲ್ಲಿಸಿದ ಕೂಡಲೇ ಬರುವಂಥದ್ದು ಹೇಗೆ ಬಂದು ಇಣುಕ್ತಾ ಇರ್ತಾರೆ ನೋಡಿ. ಇದು ಅದರ ಪಕ್ಕದಲ್ಲೇ ಕುಸಿತಕ್ಕೆ ಒಳಗಾಗಿರುವಂಥ ಪ್ರದೇಶ. ಚಿಕ್ಕ ಪುಟ್ಟ ಕುಸಿತಗಳಾಗಿವೆ. ಅದರಿಂದ ಮುಂದೆ ಅಪಾಯ ಆಗ್ಬೋದಾ ಅನ್ನುವಂತಹದ್ದು ಗೊತ್ತಿಲ್ಲ. ಆದರೆ ಕುಸಿತಕ್ಕೆ ಒಳಗಾಗಿರುವಂಥದ್ದು ಸತ್ಯ. ಎಂಟು ಮತ್ತು ಏಳರ ತಿರುವಿನ ನಡು ಪ್ರದೇಶದಲ್ಲಿ ನಾವಿದ್ದೇವೆ. ನೋಡಿ, ಇಲ್ಲಿ ಮಂಗಗಳು ಗಾಡಿ ನಿಲ್ಲಿಸಿದ್ರೆ ಸಾಕು ಬರ್ತವೆ ಅನ್ನುವಂಥದ್ದಕ್ಕೆ ಮತ್ತೊಂದು ಉದಾಹರಣೆ. ಇದು ಆರನೇ ತಿರುವು. ಆರನೇ ತಿರುವಿನಲ್ಲಿ ನಿಮಗೆ ಬ್ಯಾರಿಕೇಡ್ ಹಾಕಿರುವಂಥದ್ದನ್ನು ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಅಲ್ಲಿಯ ಕೆಳಭಾಗ ಕುಸಿತಕ್ಕೆ ಒಳಗಾಗಿದೆ. ಆ ಒಂದು ಏನು ತಡೆಗೋಡೆ ರೀತಿಯಲ್ಲಿದೆ, ಅಲ್ಲಿಯ ತನಕವೂ ಕೂಡ ಕುಸಿದಿದೆ. ಅಲ್ಲಿ ಟಾರ್ಪಲ್ ಅನ್ನು ಹಾಕಿದ್ದಾರೆ. ಇಲ್ಲಿ ಪಕ್ಕದಲ್ಲಿ ಆ, ಇನ್ನೊಂದು ಕುಸಿತ ಆಗಿರುವಂಥದ್ದು ನಾವು ನಿಮಗೆ ತೋರಿಸ್ತಾ ಇದ್ವಿ. ತಿರುವು ನಂಬರ್ ಆರು, ಆರನೇ ತಿರುವಿನಲ್ಲಿ ಹೇಗಾಗಿದೆ ಅನ್ನುವಂಥ ನಿಮಗೆ ತೋರಿಸ್ತಾ ಇದ್ದೀವಿ. ಅದರ ಜೊತೆಗೆ ಆ ಒಂದು ಬ್ಯಾರಿಕೇಡ್ ಹಾಕಿದಂತ ಕೆಳಭಾಗ ಹೇಗಿದೆ ತೋರಿಸ್ತೀವಿ. ಎಸ್, ಇದು ಆರನೇ ತಿರುವಿನಲ್ಲಿ ಮೇಲ್ಗಡೆ ಬ್ಯಾರಿಕೇಡ್ ಹಾಕಿದ್ದಾರೆ ಅಂತ ನಾವು ನಿಮಗೆ ಏನು ಹೇಳಿದ್ವಿ, ಅಲ್ಲಿಯ ಕೆಳಭಾಗದ ದೃಶ್ಯ. ಇಲ್ಲಿ ಈಗಾಗಲೇ ಟಾರ್ಪಲ್ ಅಳವಡಿಕೆ ಮಾಡಿದ್ದಾರೆ. ಒಂದು ವೇಳೆ ಜಾಸ್ತಿ ಮಳೆ ಬಂದು ಇದು ಕುಸಿದ್ರೆ ಖಂಡಿತವಾಗಿಯೂ charmadi ಘಾಟ್ನ ಸಂಪರ್ಕ ಕಡಿತ ಆಗುವ ಭೀತಿಯೂ ಇದೆ. ಯಾಕೆಂತಂದ್ರೆ ಅದು ಆ ತಡೆಗೋಡೆಯ ಸಮೀಪಕ್ಕೆ ಬಂದಿರುವಂಥದ್ದು. ಅಲ್ಲೊಂದು ಆ ಒಂದು ತಡೆಗೋಡೆ ಇದೆ, ಅದು ಕುಸಿದ್ರೆ ಅಲ್ಲಿ ಮತ್ತೆ ರಸ್ತೆ ತುಂಬ ಕುಸಿಬೋದು ಅನ್ನುವಂಥ ಭೀತಿ ಇದೆ. ಆ ಇದೀಗ charmadi ಘಾಟಿಯ ಆರನೇ ತಿರುವಿನಲ್ಲಿ ಯಾವ ರೀತಿಯಾದಂತಹ ಪರಿಸ್ಥಿತಿ ಇದೆ ಅನ್ನುವಂಥದ್ದು ನಿಮಗೆ ತೋರಿಸ್ತಾ ಇದ್ದೀವಿ. ನೋಡಿ, ಇದು charmadi ಘಾಟಿಯ ಆರನೇ ತಿರುವಿನಲ್ಲಿರುವಂತಹ ಒಂದು ತಡೆಗೋಡೆ ಕುಸಿತದ ಭೀತಿಯಲ್ಲಿರುವಂಥದ್ದು. ಅದಕ್ಕೆ ಈಗಾಗಲೇ ಮುನ್ನೆಚ್ಚರಿಕಾ ಕ್ರಮವಾಗಿ ಆ ಒಂದು ಟಾರ್ಪಲನ್ನು ಅಳವಡಿಕೆ ಮಾಡಿದ್ದಾರೆ. ಆ ಒಂದು ದೃಶ್ಯಾವಳಿಯನ್ನು ನೀವೀಗ ನೋಡ್ತಾ ಇದ್ದೀರಿ.
ನಾಲ್ಕು ಮತ್ತು ಐದನೇ ತಿರುವಿನ ಮಧ್ಯಭಾಗದಲ್ಲಿ ಇದೀಗ ತೋರಿಸ್ತಾ ಇದ್ದೀವಿ ನಿಮಗೆ. ನೋಡಿ, ಇಲ್ಲಿ ಮೇಲ್ಗಡೆ ಇದ್ದಂತಹ ಒಂದು ಕಲ್ಲು ಸೀದಾ ಕುಸಿದು ಬಂದು ಇಲ್ಲಿ ನಿಂತಿದೆ ನೋಡಿ, ಹೀಗೆ ಇಲ್ಲಿ ನಿಂತಿದೆ. ಅದರಿಂದ ಏನು ಬೇಕಾದರೂ ಆಗ್ಬೋದು, ಯಾವತ್ತು ಬೇಕಾದರೂ ಕುಸಿಬೋದು ಅನ್ನುವಂಥದ್ದಿದೆ. ಇದು ಇಲ್ಲಿಯ ಪರಿಸ್ಥಿತಿ. ಆದರೆ ಸದ್ಯಕ್ಕೆ ಸಂಚಾರಕ್ಕೆ ಏನು ತೊಂದರೆ ಆಗಲಿಲ್ಲ. ಆದರೆ ಇಂಥದ್ದೊಂದು ಪರಿಸ್ಥಿತಿ ಇದೆ ಅನ್ನುವಂಥ ವಿವರಿಸುವಂಥ ಪುಟ್ಟ ಪ್ರಯತ್ನ. ಅಲ್ಲಿ ಅದೇ ಅದರ ಪಕ್ಕದಲ್ಲೇ ಬ್ಯಾರಿಕೇಡ್ ಹಾಕಿದ್ದಾರೆ, ಅಲ್ಲಿಯೂ ಕೂಡ ಡೇಂಜರಸ್. ಯಾಕೆಂತಂದರೆ ಸಿಚುವೇಶನ್ ಬಹಳ ಡೇಂಜರಸ್. ಇಲ್ಲಿ ಡ್ರೈವ್ ಮಾಡೋದು ಕೂಡ ಬಹಳಷ್ಟು ಡೇಂಜರ್ ಸಿಚುವೇಶನ್ ಇದೆ. ಮತ್ತೊಂದು ನಾಲ್ಕನೇ ತಿರುವಿನಲ್ಲಿ ನೋಡಿ, ಅದು ಕೂಡ ಸ್ವಲ್ಪ ಮಟ್ಟಿಗೆ ಕುಸಿತ ಆಗಿರುವಂಥದ್ದು. ಇಲ್ಲೆಲ್ಲ ಕ್ಲಿಯರ್ ಮಾಡಿದ್ದಾರೆ, ಯಾವುದೇ ರೀತಿಯಂಥ ಅಪಾಯ ಇಲ್ಲ. ಆದರೆ ಕುಸಿತ ಆದಂಥದ್ದು ಮತ್ತು ಈಗಿನ ಸಿಚುವೇಶನ್ ಹೇಗಿದೆ ಆ ಗುಡ್ಡದ್ದು ಅನ್ನುವಂಥದ್ದನ್ನು ತೋರಿಸುವಂಥ ಪುಟ್ಟ ಪ್ರಯತ್ನ ನಿಮ್ಮ ಮುಂದೆ ಮಾಡ್ತಾ ಇದ್ದೇವೆ ನೋಡಿ. ಇದು ಇಲ್ಲಿಯ ನಾಲ್ಕನೇ ತಿರುವಿನ ಒಂದು ದೃಶ್ಯಾವಳಿ ಹೇಗಿದೆ ಅನ್ನುವಂಥದ್ದು ನಿಮಗೆ ತೋರಿಸ್ತಾ ಇದ್ದೀವಿ. ಎಸ್, charmadi ಘಾಟ್ನ ನಾಲ್ಕನೇ ತಿರುವಿನ ದೃಶ್ಯಾವಳಿಯನ್ನು ನಾವೀಗ ನಿಮಗೆ ತೋರಿಸ್ತಾ ಇರುವಂಥದ್ದು. ಇದು ನೋಡಿ, ಮೂರನೇ ತಿರುವಿನ ಸಮೀಪದಲ್ಲಿರ್ತಕ್ಕಂಥ ಗುಡ್ಡ. ಇಲ್ಲಿ ನೋಡಿ, ಇದು ಈ ರೀತಿಯಾಗಿ ಇಲ್ಲಿ ಕಲ್ಲುಗಳು ಕೆಳಗೆ ಜಾರಿ ಬಂದಿರುವಂಥದ್ದು. ಬಹಳ ಜಾಗರೂಕತೆಯಿಂದ ಡ್ರೈವಿಂಗ್ ಮಾಡಬೇಕಾದಂಥ ಅನಿವಾರ್ಯತೆ ಇಲ್ಲಿ ಸೃಷ್ಟಿಯಾಗ್ತಾ ಇದೆ. charmadi ಘಾಟಿಯ ಹಲವೆಡೆ ಇಂತಹದ ಮೈದಳೆದು ನೀರು ರಭಸದಿಂದ ಹರಿಯುವಂಥ ದೃಶ್ಯಾವಳಿ ಸಿಗ್ತವೆ. ಅದರಿಂದ ದಯವಿಟ್ಟು ಸೆಲ್ಫಿಯ ಹುಚ್ಚಿಗೆ ಅಥವಾ ಯಾವುದಾದ್ರೂ ಸೆಲ್ಫಿ ತೆಗಿತೀವಿ ಅಥವಾ ಈ ಒಂದು ಫಾಲ್ಸಿನಲ್ಲಿ ನಾವು ಸೆಲ್ಫಿ ತೆಗೆದುಕೊಂಡು ಹುಚ್ಚಾಟ ಆಡ್ತೀವಿ ಅಂತ ದಯವಿಟ್ಟು ಹೋಗಬೇಡಿ. ಯಾಕೆಂತಂದರೆ ಎಲ್ಲ ಕಲ್ಲುಗಳು ಕೂಡ ಜಾರ್ತಾ ಇದ್ದಾವೆ. ಜಾರ್ತಾ ಇರೋದು ಮಾತ್ರ ಅಲ್ಲ, ಅದು ಡೇಂಜರಸ್ ಆಗಿ ಒಂದು ಜಾರ್ತಾ ಇರುವಂಥದ್ದು. ಪ್ರಾಣಕ್ಕೆ ಅಪಾಯ ಆಗಬಹುದು, ಪ್ರಾಣಕ್ಕೆ ಕೂಡ ಅಪಾಯ ಆಗ್ಬೋದು. ಅದರಿಂದ ಅಷ್ಟು ಡೇಂಜರಸ್ ಕಲ್ಲುಗಳಿದಾವೆ ಕಲ್ಲುಗಳು ಇದ್ದಾವೆ. ಆದ್ದರಿಂದ ಅದರ ಜೊತೆಗೆ ಇದರ ಪಕ್ಕದಲ್ಲಿ ನೀವು ಇಂಥದ್ದೊಂದು ತಡೆಗೋಡೆ ಇದೆ, ಇಲ್ಲಿ ಸಹ ನೀವು ಬಹಳ ಜಾಗರೂಕತೆಯಿಂದ ಡ್ರೈವ್ ಮಾಡಬೇಕಾದಂಥ ಅನಿವಾರ್ಯತೆ charmadi ಘಾಟಿಯಲ್ಲಿದೆ. ಎಡ್ಜ್ ಇದೆ ನೋಡಿ, ಈ ರೀತಿಯಂಥ ಎಡ್ಜ್ಗಳಿದ್ದಾವೆ. ಇಲ್ಲಿ ತಡೆಗೋಡೆ ಇದೆ, ಆದರೆ ಸ್ವಲ್ಪ ಎಚ್ಚರ ತಪ್ಪಿದ್ರೆ ಪ್ರಪಾತ ಪ್ರಪಾತ ಸ್ವಲ್ಪ ಎಚ್ಚರ ತಪ್ಪಿದ್ರೆ ಪ್ರಪಾತ. ಅದರಿಂದ ಡೇಂಜರಸ್ ಸಿಚುವೇಶನ್ಗಳು ಇರ್ತವೆ. ಅದರಿಂದ ರಾತ್ರಿ ಹೊತ್ತಿನಲ್ಲಿ ಆಗಲಿ ಹಗಲು ಹೊತ್ತಿನಲ್ಲಿ ಆಗಲಿ ಇಲ್ಲಿ ವೇಗವಾಗಿ ಡ್ರೈವ್ ಮಾಡೋದು ಉತ್ತಮ ಅಲ್ಲ.
ಹೀಗೆ charmadi ಘಾಟ್ನ ಆ, ಎಲ್ಲ ತಿರುವುಗಳನ್ನು ನಿಮಗೆ ತೋರಿಸುವಂಥ ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ಯಾವ ರೀತಿಯಾಗಿ charmadi ಘಾಟ್ ಇದೆ ಅನ್ನುವಂಥದ್ದು. ಆ, ಕೆಲವೊಂದು ಕಡೆ ಗುಡ್ಡ ಕುಸಿತ ಆಗಿರುವಂಥದ್ದು ಅದನ್ನು ಕ್ಲಿಯರ್ ಮಾಡಲಾಗಿದೆ. ಸಂಚಾರಕ್ಕೆ ಯಾವುದೇ ರೀತಿಯಂಥ ಸಮಸ್ಯೆ ಇಲ್ಲ. ಆದರೆ ರಾತ್ರಿ ಹೊತ್ತಿನಲ್ಲಿ ಮತ್ತು ಹೊಸತಾಗಿ ಈ ಒಂದು ರಸ್ತೆಯಲ್ಲಿ ಬರುವಂಥವ್ರು ಬಹಳ ಜಾಗರೂಕತೆಯಿಂದ ಡ್ರೈವಿಂಗ್ ಮಾಡೋದು ಅತ್ಯವಶ್ಯಕ. ಜೊತೆಗೆ ಕೆಲವೊಂದು ಕಡೆ ಆ, ಒಂದು ತಡೆಗೋಡೆ ಕುಸಿತದ ಭೀತಿಯಲ್ಲಿ ಇರೋದ್ರಿಂದ ಅಲ್ಲೆಲ್ಲವೂ ಕೂಡ ಟಾರ್ಪಲನ್ನು ಹಾಕಲಾಗಿದೆ. ಮತ್ತೊಂದು ಕಡೆ ಆ, ತಡೆಗೋಡೆಗೆ ಆ ಒಂದು ಲೈನ್ಗಳನ್ನು ಎಳೆಯಲಾಗಿದೆ. ಅದು ಆ, ಅಲ್ಲಿ ಏನಾದರೂ ಸ್ವಲ್ಪ ಎಚ್ಚರ ತಪ್ಪಿದರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಅದರಿಂದ ಜಾಗರೂಕತೆಯಿಂದ ಬನ್ನಿ, ಜೊತೆಗೆ ಬಹಳ ಎಚ್ಚರದಿಂದ ಬನ್ನಿ. ಆ, ಒಂದಷ್ಟು ಆ, ಪ್ರತಿಯೊಂದು ಹಂತದಲ್ಲಿಯೂ ಕೂಡ ಗುಡ್ಡವನ್ನು ಅಥವಾ ಕುಸಿತ ಆಗಿ ಆಗುವಂಥ ಹಂತದಲ್ಲಿ ನೀವು ಅಲ್ಲೆಲ್ಲ ಜಾಸ್ತಿ ಎಚ್ಚರಿಕೆಯಿಂದ ಬರುವುದು ಅತ್ಯವಶ್ಯಕ ಅನ್ನುವಂತಹದ್ದನ್ನು ಈ ಮೂಲಕ ಹೇಳ್ತಾ ಇದ್ದೇವೆ. ಇದೀಗ ಇಲ್ಲಿಯ ತನಕ ಸಂಚಾರಕ್ಕೆ ಯಾವುದೇ ರೀತಿಯಂಥ ಅಡೆತಡೆ ಆಗಿಲ್ಲ, ಸಂಚಾರ ಸುಗಮವಾಗಿ ಸಾಗ್ತಾ ಇದೆ. ವಿನೋದ್ charmadi ಮತ್ತು ಪಂಚೇಶ್ charmadi ಜೊತೆಗೆ damodardondole, Suddi News, charmadi.